ಇವತ್ತು ಜೆ ಟಿ patil ನನಗೆ ಬಂದಾಗ ಒಂದು ಮಾತು ಹೇಳಿ, ನೀವೇನಾದರೂ ಬರ್ತಕ್ಕಂಥ ದಿನಮಾನಗಳಲ್ಲಿ ರೈತರ ಕಬ್ಬಿನ ತೂಕ ಮಾಡ್ತಕ್ಕಂಥ ಯಂತ್ರಗಳನ್ನು ಕಾರ್ಖಾನೆ ಮುಂದೆ ಹಾಕದೇ ಇದ್ರೆ ನಾನು ಪ್ರತಿಭಟನೆ ಮಾಡ್ತೀನಿ ಅಂತ ಹೇಳಿದರು. ನನಗೆ ಇವ್ರಕಿನ್ನ ಇನ್ನೊಬ್ಬ ಭಾಳ ಜೋರು ಹೇಳ್ಯಾನ. ನಿನ್ನೆ ಟಿವಿಯಾಗ ಒಂದು ಕಡೆ ಭಾಷಣ ಮಾಡ ಹೇಳ್ಯಾನ. ಅವ ಏನು ಹೇಳ್ಯಾನಂದ್ರೆ ಒಂದು ಐವತ್ತು ಲಕ್ಷ ರೂಪಾಯಿ ಕೊಟ್ಟಾರ, ಅದಕ್ಕೆ ಯಂತ್ರ ಹಾಕಿಲ್ಲ ಅಂತ ಹೇಳ್ಯಾನ. ನಾನು ನಾನು ಆ ಗಂಡಸಿಗೆ ಹೇಳೋದೀನಿ, ಅವತ್ತು ನಾ ಹೇಳಿದ್ದು ಈ ವರ್ಷ ಹಾಕ್ತೀನಿ ಅಂತೇಳಿ, ಹೋದ ವರ್ಷ ಹಾಕ್ತೀನಿ ಅಂತಲ್ಲ, ಇದೇ ವರ್ಷ ಹಾಕ್ತೀನಿ ಅಂತ ಹೇಳಿನಿ. ಹಾಕ್ತೀನಿ ಮತ್ತು ನಿನಗೆ ಉದ್ಘಾಟನೆ ಕರಿತೀನಿ, ನೀ ಗಂಡಸಿದ್ರು ಬಂದು ಉದ್ಘಾಟನೆ ಮಾಡು. ಬಜೆಟ್ನಾಗೂ ಘೋಷಣೆ ಮಾಡಿ ನಾವು, ಆದ್ರೆ ನಾವು ಬಜೆಟೇ ಓದಂಗಿಲ್ಲ, ತನಗೇನು ತಿಳಿತದ ಅದೇ ಓದ್ತಾನ ನಾವು. ನಾವು bjp ಭಯಂಗಿಲ್ಲ, bjp ನಮ್ಗಿಂತೂ ಹತ್ತು ಪಟ್ಟು ಬೈತಾನವ. ಅದ್ರಾಗ ಯಡಿಯೂರಪ್ಪ ಯಡಿಯೂರಪ್ಪನ ಮಕ್ಕಳಿಗಂತೂ ನಾವು ಬೈದಿದ್ದೆ ಸಾಕು, ಅವ್ನು ಉರುಳು ಹಾಕೊಂಡು ಸಾಯ್ಬೇಕು. ನಾವೆಲ್ಲಿ ಬೈದೀವಿ bjp ಅವ್ರಿಗೆ ವೈಯಕ್ತಿಕವಾಗಿ? ಇಂಥ bjp.